Hello, welcome to Sincha Blissful. ಎಂತ ಅಂದರೆ, ಮೊನ್ನೆ ಮಾರ್ನಿಂಗ್ ಹೋತಿದ್ದೆ, ಈಗ ನೈಟ್ ನೈಟ್ ಎಲ್ಲಿಗಂದಳಿ ಹೇಳ್ರೆ ಹುಬ್ಳಿಗೆ ಫಂಕ್ಷನಿಗೆ ಅಂದಳಿ ಹೋತಾಯ್ತು. ಓಕೆ, ಇಬ್ರದ್ದು ಐಟಮ್ ಸೇರಿ ಒಂದೇ ಬ್ಯಾಗಲ್ಲಿ ಹಾಯ್ಕೊಂಡು ಹೊತ್ಕೊಂಡು ಹೋತಿದ್ದದ್ದು. ಇಲ್ಲೇ ಕಾಯ್ತಾ ಇತ್ತು ಈಗ ಮೆಟ್ರೋದಲ್ಲಿ. ಯಾ, ನಾವೀಗ ಮೆಟ್ರೋದಲ್ಲಿತ್ತು. ಇಲ್ಲಿಂದ ನಾವು ರೈಲ್ವೆ ಸ್ಟೇಷನಿಗೆ ಹೋಯ್ಕೀಗ. 11:50ಗೆ ಬಸ್ ಟ್ರೈನ್ ಇರುದು. ಯಾ, ರೈಲ್ವೆ ಸ್ಟೇಷನ್ ಹತ್ರ ಬಂತೀಗ. 1 ಅವರ್ ಮುಂಚೆನೇ ಬಂದಿತ್ತು. ಈಗ ಟ್ರೈನ್ ನಿಂತ್ಕೊಂಡಿರತ್ತೆ. ಹೋಯ್ ಹೊತ್ತಿ ಅಲ್ಲೇ ಟೈಮ್ ಪಾಸ್ ಮಾಡ್ಕಿನ್ನಷ್ಟೇ. ಸ್ಟೇಷನ್ ಹತ್ರ ಬಂತು. ಸೀಟಲ್ಲಿ ಬಂದು ಕೂತ್ಕೊಂಡಿತ್ತಾಯ್ತಾ. ಅಲ್ಲೊಂದು ಗೊಂಬೆ ಇಟ್ಟಿಗೋಯ್ರಿ ಯಾರು, ಅದನ್ನು ಕಾಮ್ಕೆ ಹೆದ್ರಿಕೆ ಅಂತ ಫುಲ್. ಹೆಂಗೆ ಇಟ್ಟಿ ಹೋಯ್ರಂದ್ರೆ ಸಡನ್ ಆಗಿ ಕಂಡ್ರು ಕೊಳ್ಳಿ ಒಂಥರ ಎಂತ ಮಾಡಿ ಹಾಕಿ ಹೋಯ್ರಪ್ಪ ಅಂದಳಿ ಅನ್ಸಿಬಿಡ್ತು. ಗೊಂಬೆ ಕಾಣಿ ಕೆಳಗೆ ಹತ್ರ ಹೋಯ್ ತೋರಿಸ್ತಾ ಆಯ್ತಾ. ಫುಲ್ ಫುಲ್ ಅಂದರೆ ಫುಲ್ ಫಾಗು, ಫುಲ್ ಫಾಗ್ ಇಲ್ಲೇ. ನೆಕ್ಸ್ಟ್ ನಾವು ನೆಕ್ಸ್ಟ್ ಸ್ಟಾಪಲ್ಲಿ ಇಳುದು. ಬಟ್ ಹೆವಿ ಅಂದರೆ ಎಷ್ಟು ಫಾಗ್ ಇತ್ತಂದರೆ ನಾವು ಸ್ವೆಟರ್ ಸಹಿತ ತರಲಿಲ್ಲ, ಚಳಿ ಇರೋದಿಲ್ಲ ಅನ್ಕಂಡು. ಯಾ, ಏನು ಸಖತ್ ಅಂದರೆ full full fog plus sun, full fog ಇದೆ, ಎಂಥದ್ದು ಕಾಣಿಸ್ತಾನೆ ಇಲ್ಲ ಆ ಕಡೆ. ಇಲ್ಲಿ ಸೂರ್ಯ. ಈಗ ಟ್ರೈನಿಂದ ಇಳಿತು ಹುಬ್ಳಿ ಸಿದ್ಧಾರೂಢ. ಇದೆ ಮಾತ್ರ ಇಲ್ಲಿ ರೈಲ್ವೆ ಸ್ಟೇಷನ್. ಫುಲ್.
ಇಲ್ಲಿಂದ ರೈಲ್ವೆ ಸ್ಟೇಷನ್ ಎಷ್ಟು ಸಖತ್ತಿತ್ತಂದರೆ ಅಷ್ಟು ಒಳ್ಳೆ ಇತ್ತು. ಬೇಡ ಅನ್ಸುತ್ತೆ, ನಾವೇ ಹೇಳಿ, ನೀನೇ ಹೇಳಿ ಕೂತ್ಕೊಂಡು ಮತ್ತು ರೈಟ್ ಲೆಫ್ಟ್ ರಾಂಗ್ ಹೇಳ್ಬೇಡ. ಈಗ ರಿಕ್ಷಾ ಹತ್ತಿ ಕೂತ್ಕೊಂಡಿದ್ದು. ನಮ್ಮದು ಲೊಕೇಶನ್ ರೀಚ್ ಆಗೋ ಪ್ರಕಾರ ಬಸ್ ಸ್ಟಾಪ್ ಇದ್ದು, ಸಿಟಿ ಬಸ್ ಸ್ಟಾಪ್. ಇಲ್ಲಿಂದ ತಿಂಡಿ ತಿಂತ ಇತ್ತು, ಮಂಡಕ್ಕಿ, ಕರ್ಜಿಕಾಯಿ ಪ್ಲಸ್ ಉಪ್ಪಿಟ್ಟು.
ಏನ್ ಬೇಕು? ಮುಂದೆ ಬರ್ರಿ, ಮುಂದೆ ಬರ್ರಿ.
ದೊಡ್ಡಮ್ಮ.
ಪಟ ಪಟ ಹಾಕ್ಬೇಕು. ಪ್ಲೇಟ್ ಇಟ್ಕೊರಿ. ಒಂದು ನಿಮಿಷ, ಇಲ್ಲಿ ಇಲ್ಲಿ ಕೊಡ್ರಿ. ಅದು ಇಡು.
ಅನ್ನ, ಸಾರು, ಪಾಪಡ್, ಮಜ್ಜಿಗೆ.
ಫಂಕ್ಷನ್ಸ್ ಎಲ್ಲ ಮುಗಿಸಿ ಸಂಜೆ ಹಾಗೆ ಸಿದ್ಧಾರೂಢ ಸ್ವಾಮೀಜಿ ಮಠಕ್ಕೆ ಹೋಯ್ತು. ಹುಬ್ಳಿಗೆಲ್ಲರೂ ನೀವೆಲ್ಲಾದರೂ ಹೋದರೆ ಸಿದ್ಧಾರೂಢ ಸ್ವಾಮೀಜಿ ಮಠಕ್ಕೆ ಒಂದು ವಿಸಿಟ್ ಕೊಟ್ಟಿಗೆ ಬನ್ನಿ. ಅಷ್ಟು ಒಳ್ಳೆ ಇತ್ತು ಪ್ಲೇಸ್ ಮಾತ್ರ, ನೆಮ್ಮದಿ ಅನ್ಸತ್ತೆ ನಿಮಗೆ.
ಮಹಾಶಿವರಾತ್ರಿ ಆಯ್ತಲ್ಲ ರೀಸೆಂಟಾಗಿ, ಅದರಿಂದ ಫುಲ್ ಹಬ್ಬದ ವಾತಾವರಣ ಇತ್ತು ಇಲ್ಲೇ. ದೊಡ್ಡದಾಗಿ ಜಾತ್ರೆ ಆಯ್ತು ಆ ಟೈಮಲ್ಲೇ.
ಬಂದ್ರ ಶೋಭಾ.
ಕೊಂಡು ಪ್ರವಚನ ಎಲ್ಲ ಹೇಳ್ತಿದ್ರು, ಜನಕ್ಕೆ ದರ್ಶನ ಎಲ್ಲ ಕೊಡ್ತಾರೆ.
ಇಲ್ಲ. ಓಕೆ. ಕೈಲಾಸ ಮಂಟಪ.
ಕೊಂಡು ಪ್ರವಚನ ಎಲ್ಲ ಹೇಳ್ತಿದ್ರು. ಜನಕ್ಕೆ ದರ್ಶನ ಎಲ್ಲ ಕೊಡ್ತಾರೆ.
ಇಲ್ಲ. ಓಕೆ. ಕೈಲಾಸ ಮಂಟಪ. ನಂಗಂತ ಇದು ತಲೆಗೆ ಮುಚ್ಕೊಂತ ನೋಡಿ, ನಾನು ತಲೆಗೆ ಇದು ಮಾಡ್ತೇನೆ. ಇದು ಅದು ಎಂಟ್ರೆನ್ಸ್. ಇದು ದೇವಸ್ಥಾನ. ಯಾರಾದರೂ ಈ ಕಡೆ ಹುಬ್ಳಿ ಬಂದರೆ ಮಾತ್ರ ಸಿದ್ಧಾರೂಢ ಸ್ವಾಮಿ ಮಠ ಒಂದ್ಸಲ ವಿಸಿಟ್ ಮಾಡಿ. ಬೆಸ್ಟ್ ಪ್ಲೇಸ್, ಶಾಂತಿ ಅನ್ಸುತ್ತೆ ಮನಸ್ಸಿಗೆ. ಫುಲ್ ಹಬ್ಬದ ವಾತಾವರಣ, ಅಂದರೆ ಮಹಾಶಿವರಾತ್ರಿ ಆಯ್ತಲ್ಲ, ಅದಕ್ಕೋಸ್ಕರ ಹಿಂಗಿರತ್ತ ಅಂದಳಿ ಏನೋ. Awesome. ಇಲ್ಲಿ ಎಷ್ಟೊಂದು ಚಾಟ್ಸ್ ಅಂಗಡಿ ಇತ್ತಂದರೆ ಫುಲ್ ಫುಲ್ ಚಾಟ್ಸ್ ಅಂಗಡಿ, ಸುತ್ತ ಚಾಟ್ಸ್. ಪಕ್ಕ ಪಕ್ಕದಲ್ಲೇ ನಾನೀಗ ಒಂದು ಎಷ್ಟು ಗಂಟೆ ನಡೀಕಿಲ್ಲ, ಅಷ್ಟೊಂದು ಸ್ನ್ಯಾಕ್ಸ್ ಅಂಗಡಿ. ಇದು ಎಂಟ್ರೆನ್ಸ್, ಎಷ್ಟು ಸಕ್ಕತ್ತಿತ್ತು ಎಂಟ್ರೆನ್ಸ್ ಇಲ್ಲಿಂದ. ಈಗ ನಾವು ಬಸ್ ಹತ್ತಿ ಸಿದ್ಧಾರೂಢ ಸ್ವಾಮಿ ಮಠದಿಂದ ಈಗ CBT bus ಸ್ಟಾಪಿಗೆ ಹೋಗ್ತೈತೆ. ಮಾರ್ಕೆಟೆಲ್ಲ ತಿರ್ಗಾಡುವ ಅನ್ಕೊಂಡು. ಇಲ್ಲಿ ದನ ಪ್ಯಾಂಟನ್ನು ಸೇಲ್ ಮಾಡ್ತಾ ಇತ್ತು. ಇಲ್ಲಿ ಮಾರ್ಕೆಟಿಗೆ ಎಂಟರ್ ಆಯ್ತು ಎಂತ ತಗೊಂಬಿಲ್ಲ, ಒಟ್ಟು ಕಾಂಬಂದಷ್ಟೇ. ಚಂದ ಎಲ್ಲ ಒಳ್ಳೊಳ್ಳೆ ಇತ್ತು, ತಗೊಂಡ್ಬೋದು ಆರಾಮ್ಸೆ. ಫುಲ್ ಜನ ಜನ ರಾಶಿ ಆಗ್ತಿಲ್ಲ.
ಮಾರ್ಕೆಟೆಲ್ಲ ತಿರ್ಗಾಡ್ಕೊಂಡು ಈಗ ರಿಟರ್ನ್ ಬಸ್ಸಲ್ಲಿ ಹೋಗ್ತಾ ಇತ್ತು.
ಬಸ್ಸಲ್ಲಿ ಹೋತಿತ್ತು ಮಾತ್ರ ಫುಲ್ ಮಜಾ ಮಜಾ. ಇಲ್ಲಿರೋರೆಲ್ಲ ಫುಲ್ ಎಂತೆಂತೆಲ್ಲ ಕೇಳ್ತಿದ್ರು.
ಹುಬ್ಳಿಯಲ್ಲಿ ಒಂದಿನ ಇದ್ದಿತ್ತು, ಫಂಕ್ಷನಿಗೆ ಅಂದಳಿ ಬಂದದ್ದು. ಮಾತ್ರ ಇಷ್ಟ ಆಯ್ತು ನನಗೆ. ಅಲ್ಲಿನ ಜನ, ಊಟ, ದೇವಸ್ಥಾನ ನನಗೆಲ್ಲನೂ ಇಷ್ಟ ಆಯ್ತು. ಈಗ ನಾವು ರಿಟರ್ನ್ ಹೋತಿತ್ತು ರೈಲ್ವೆ ಸ್ಟೇಷನ್ ಹತ್ರ, ರಿಟರ್ನ್ ಬೆಂಗಳೂರಿಗೆ ಹೋಗೋಕೆ. ಫೈನಲಿ ಹುಬ್ಳಿಯಿಂದ ಬೆಂಗಳೂರಿಗೆ ಬಂದು ಇಳೀತೀಗ. ಮಾರ್ನಿಂಗ್ ಫುಲ್ ಚಳಿ ಇತ್ತು.
Murudeshwar to Sir M Visvesvaraya Terminal is shortly arriving to platform.
ಮೆಟ್ರೋದಲ್ಲಿ ಪಟ್ಟ ಹತ್ತಳಿ ಹೋಪ ಅಂದಳಿ ಬಂದರೆ ಕ್ಲೋಸ್ ಮಾಡಿದ್ದೀರಿ ಅಂತ ಸರ್ವಿಸ್ ಅನ್ಕೊಂಡು. ಆಮೇಲೆ ಅಲ್ಲಿಂದ ಎಲ್ಲರೂ ಹೆಂಗೆ ನಿಂತ್ಕೊಂಡಿದ್ರು, ಎಲ್ಲ ರಿಟರ್ನ್ ಹೋಗ್ತಾ ಇದ್ದಿತ್ತು. ಅಲ್ಲಿಂದ ಆಮೇಲೆ ಹೊರಗಡೆ ಬಂದರೆ ರಿಕ್ಷಾ ಬುಕ್ ಮಾಡಿದ್ರೆ ರಿಕ್ಷಾನೂ ಇಲ್ಲ. ಅದಾದಮೇಲೆ ನಾವು ಕಾರ್ ಬುಕ್ ಮಾಡಿ ಅದ್ರಲ್ಲಿ ಹೋದ್ದು. ಸೊ ಅಲ್ಲೇ ಒಂದು ಅರ್ಧ ಗಂಟೆ ವೇಸ್ಟ್ ಆಯ್ತು ನಮಗೆ. Yeah, thank you for watching. Bye.